ಗುರುಜಿ, ಇನ್ನು ಇವತ್ತಿನ ರಾಶಿಯ ಫಲ ಯಾವ ರೀತಿಯಾಗಿದೆ ಅಂತ ಹೇಳಿ ತಿಳಿಸಿಕೊಡೋದಾದ್ರೆ,
ಈ ದಿನದ ರಾಶಿ ವಿಷಯ ಪ್ರಕಾರವಾಗಿ ಬಂದಾಗ ಸೂರ್ಯೋದಯದಿಂದ ಸೂರ್ಯ ಹಸ್ತದವರೆಗೂ ಕೂಡ ಚತುರ್ಥಿ ತಿಥಿ ಮತ್ತು ಹಸ್ತ ನಕ್ಷತ್ರ. ಚತುರ್ಥಿ ತಿಥಿ ಹಸ್ತ ನಕ್ಷತ್ರದ ವಿಶೇಷವಾಗಿ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಪಡುವಂತಹ ನಿಮ್ಮ ನಿರ್ಧಾರಗಳು ತುಂಬ ಉನ್ನತವಾದ ನಿರ್ಧಾರಗಳು, ಅಂದರೆ ಆಲೋಚನೆಗಳು, ನಿಮ್ಮ ಆಲೋಚನೆಗಳು ತುಂಬ ಉನ್ನತವಾದ ಆಲೋಚನೆಗಳು. ಈ ಆಲೋಚನೆಗಳಿಂದ ನೀವು ನಿರ್ಧಾರ ತಗೊಳ್ಳುವಂಥದ್ದು ತುಂಬ ಗಟ್ಟಿಯಾಗಿ ತುಂಬ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಅಲ್ಲಿರುವಂತಹ ಒಂದು ಎನರ್ಜಿ ಅನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು ಮತ್ತು ನಿಮ್ಮ ಸುತ್ತಮುತ್ತಲಿನವ್ರಿಗೂ ಕೂಡ ಗೊತ್ತಾಗಬೇಕು. ಹೀಗೆ ಮಾಡಿದಾಗ ನಿಮ್ಮಲ್ಲಿ ಇರುವಂತಹ ಒಂದು ಉನ್ನತವಾದ ಸ್ಥಾನಮಾನಕ್ಕೂ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ನಿಮ್ಮ ಜ್ಞಾನ ವೃದ್ಧಿ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಎರಡನೆಯದಾಗಿ ವೃಷಭ ರಾಶಿಗೆ. ವೃಷಭ ರಾಶಿಗೆ ಸಂಬಂಧಿಸಿದಂತೆ ಸ್ನೇಹಿತರಿಂದನೂ ಕೂಡ ನಿಮಗೆ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಬರ್ತಾ ಇದೆ ಮತ್ತು ಹಿತೈಷಿಗಳಿಂದನೂ ಕೂಡ ಉನ್ನತವಾದ ಸ್ಥಾನ ಅನ್ನುವಂಥದ್ದು ಬರ್ತಾ ಇದೆ. ಒಂದು ಗಣ್ಯ ವ್ಯಕ್ತಿ ಆಗುವಂತಹ ಯೋಗ ಫಲ ಅಂತಂದರೆ ನೀವು ಒಂದು ಸಾವಿರಾರು ಜನಕ್ಕಾಗಿರ್ಬೋದು, ನೂರು ಜನಕ್ಕಾಗಿರ್ಬೋದು, ನೀವು ಒಂದು ವಿದ್ಯಾಭ್ಯಾಸದ ಬಲದಿಂದ ಮತ್ತು ನೀವೊಂದು ಮೇಜರ್ ಆಗಿ ಅಂತಂದರೆ ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಸುವರ್ಣ ಅವಕಾಶ, ಒಂದು ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಕುಟುಂಬದವರಿಂದನೂ ಕೂಡ ಒಂದು ಫಲ ಫಲಗಳು ಅನ್ನುವಂಥದ್ದು ಬೇಕಾಗುತ್ತದೆ. ಆದ ಕಾರಣದಿಂದ ಕುಟುಂಬದ ವರ್ಗದವರಿಂದ ಗುರು ಹಿರಿಯರು ಅನ್ನುವಂಥದ್ದು ಯಾರು ನಿಮಗಿರ್ತಾರೋ ಅವರಿಂದನೂ ಕೂಡ ನಿಮಗೊಂದು ಹಿತೈಷಿ ಮಾರ್ಗದರ್ಶನ ಅನ್ನುವಂಥದ್ದು ಏನು ಕೊಡ್ತಾರೋ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡಾಗ ನೀವು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ವಿಶೇಷವಾದ ಸ್ಥಾನ ದಿನ ಅನ್ನುವಂಥದ್ದು ತಿಳ್ಕೋಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.